ನಿಕೇಶ್, ಇಲ್ಲಿವರೆಗೂ ನಾವು ಇದ್ರ ಬಗ್ಗೆ ಮಾತಾಡಿರಲಿಲ್ಲ.
ಯಾ
ಇದ್ರೆ ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿದ್ದು ಬಿಡ್ಬೇಕು.
ಹ್ಮ್
ಆದ್ರೆ ನೆಮ್ಮದಿಯಾಗಿರೋರಿಗೆ ನೆಮ್ಮದಿ ಇಲ್ಲ. ಏನ್ ಹೇಳೋದು ನೋಡಿ, ನೆಮ್ಮದಿ ಪರಪ್ಪನ ಅಗ್ರಹಾರದಲ್ಲ ಅಥವಾ ಬಳ್ಳಾರಿ ಜೈಲ್ನಲ್ಲ. ನಿಮಗೇನ್ ಅನ್ಸುತ್ತೆ? ಪರಪ್ಪನ ಅಗ್ರಹಾರದಲ್ಲಿ ಇದ್ರೆ ನೆಮ್ಮದಿ ಅನ್ಸುತ್ತಾ ಅಥವಾ ಬಳ್ಳಾರಿ ಜೈಲಲ್ಲಿ ಇದ್ರೆ ನೆಮ್ಮದಿ ಅಂತ ಅನ್ಸುತ್ತಾ ನಿಮ್ಗೆ?
ಪರಪ್ಪನ ಅಗ್ರಹಾರನೇ ನೆಮ್ಮದಿ ಅನ್ಸುತ್ತೆ ದರ್ಶನ್ಗೆ.
ನಾನು ಹೇಳ್ತೀನಿ ಬಳ್ಳಾರಿ ಜೈಲಲ್ಲೇ ನೆಮ್ಮದಿ ಅಂತ.
ಯಾಕೆ?
ಯಾಕೆ ಹೇಳಿ?
ಹ್ಮ್
ಅಲ್ಲಿ ಉಸ್ತುವಾರಿ ಸಚಿವರು ಮಾನ್ಯ ಜಮೀರ್ ಸಾಹೇಬ್ರು, ದರ್ಶನ್ ಮತ್ತೆ ಜಮೀರ್ ಬಹಳ ಆಪ್ತರು.
ಹ್ಮ್ ಅಲ್ಲ, ಏನ್ ಆಪ್ತರ ಆದ್ರೂ ಅಲ್ಲಿಗೆ ಬ್ಯಾರಿಗೇಡ್ ಇದಕ್ಕೆ ಕ್ಯಾಮ್ರಾ ಹಾಕ್ಬಿಟ್ಟಿದಾರಲ್ಲ, ಸಿ ಸಿ ಕ್ಯಾಮ್ರಾ.
ಫುಲ್ಲು ಎಲ್ಲ ಸ್ಟ್ರಿಕ್ಟ್. ಈಗ ಪರಪ್ಪನಗರದವರು ಸ್ಟ್ರಿಕ್ಟ್ ಆಗ್ಬಿಟ್ಟಿದೆ ಎಲ್ಲ.
ಹ್ಮ್
ಈಗ ಅಮಾನತು ಆಗಿದ್ರಲ್ಲ ಅವರಿಗೆಲ್ಲ ಈಗ ಅಮಾನತು ಮಾಡಿಬಿಟ್ಟಿದ್ರು, ಫುಲ್ಲು ಸ್ಟ್ರಿಕ್ಟ್ ಆಗಿದೆ ಈಗ.
ಹ್ಮ್
ಬಟ್ ಗೊತ್ತಿಲ್ಲ, ಬೆಂಗಳೂರಿನಲ್ಲೇ ಇರೋದಕ್ಕೆ ಒಂದಷ್ಟು ಹರಸಾಹಸಗಳು ಒಂದಷ್ಟು ನಿನ್ನೆ ಎಲ್ಲ ನಡೆದಿದೆ. ಇವತ್ತು ವಿಚಾರಣೆ ಇದೆ. ಎಸ್, ಜೈಲಲ್ಲಿ ಚಕ್ರವರ್ತಿಗೆ ನೆಮ್ಮದಿನೇ ಇಲ್ಲ. ಜೈಲಲ್ಲಿ ಚಕ್ರವರ್ತಿಗೆ ನೆಮ್ಮದಿ ಇಲ್ಲ. ದಿಂಬು ಹಾಸಿಗೆಗಾಗಿ ಕಾಟೇರ ಪರದಾಟ, ಬಳ್ಳಾರಿ ಬೇಡವೇ ಬೇಡ ಅಂತಿದ್ದಾರಂತೆ ದಾಸ. ಬೇಲ್ ನಿರೀಕ್ಷೆಯಲ್ಲಿದ್ದ ಪವಿತ್ರ ಗೌಡಗೆ ಶಾಕ್ ಎದುರಾಗಿದೆ. ಬೇಲ್ ನಿರೀಕ್ಷೆಯಲ್ಲಿದ್ದ ಪವಿತ್ರ ಗೌಡ, ಬೇಲ್ ಸಿಗುತ್ತಾ ಪವಿತ್ರ ಗೌಡಗೆ? ಬೇಲ್ ಸಿಗೋ ನಿರೀಕ್ಷೆ ಬಿಟ್ಟುಬಿಡಿ. ಯಾಕಂತಂದ್ರೆ ನಿಕೇಶ್, ಇವರು ಬೇಲ್ ಸಿಗೋ ನಿರೀಕ್ಷೆಯಲ್ಲಿ ಯಾಕಿದ್ದಾರೆ? ಈಗ ಉದಾಹರಣೆಗೆ ಸ್ಥಳೀಯ ನೋಡಿ ನಿಕೇಶ್, ಸ್ಥಳೀಯ ಕೋರ್ಟಲ್ಲಿ ನೀವು ಅಪ್ಲೈ ಮಾಡಿದ್ರೆ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಾ?
ಹ್ಮ್ ಹ್ಮ್
ಹೈಕೋರ್ಟ್ಗೆ ಹೋಗ್ತೀರಾ.
High court, supreme court,
ಹೈಕೋರ್ಟಲ್ಲಿ ಸಿಗ್ಲಿಲ್ಲ ಅಂದ್ರೆ supreme ಕೋರ್ಟ್ಗೆ ಹೋಗ್ತೀರಾ. ಈಗ ಬೇಲ್ ಯಾಕೆ ಕೊಟ್ರಿ ಅಂತ ಪ್ರಶ್ನೆ ಮಾಡಿ ರದ್ದು ಮಾಡಿರೋದು ಯಾರು?
supreme court.
ಮತ್ತೆ ಹೆಂಗೆ ಇವ್ರಿಗೆ ಬೇಲ್ ಸಿಗುತ್ತೆ?
ಅಲ್ಲ, ಆಕ್ಚುಲಿ ಬೇಲ್ ನಿನ್ನೆ ಅರ್ಜಿ ವಜಾ ಆಯಿತು.
ಹ್ಮ್
ನಿನ್ನೆನೆ ಬೇಲ್ ನಿರೀಕ್ಷೆಯಲ್ಲಿ ಇದ್ದಿದ್ರು ಪವಿತ್ರಗೌಡ, ಆದ್ರೆ ನಿನ್ನೆನೆ ಪವಿತ್ರಗೌಡ ಅವರ ಬೇಲ್ ಅರ್ಜಿ ವಜಾ ಆಯಿತು.
ಹೌದು,
ಹಾಗಾದ್ರೆ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಈ ದಿಂಬು ಹಾಸಿಗೆ ಇದೆಲ್ಲ ಬೇಕು ಯಾಕಂತ ಹೇಳಿದ್ರೆ ಐಷಾರಾಮಿ ಜೀವನ ದರ್ಶನದ್ದು.
ಹ್ಮ್ ಹೌದು, ಹ್ಮ್
ಏನ್ ಮನೆಯಲ್ಲೆಲ್ಲ ಹೌದು, ಅವರು ದನ ಹಸು ಕರು ಎಲ್ಲ ಸಾಕೊಂಡಿದ್ರು, ಕೆಳಗಡೆ ಎಲ್ಲ ಮಲ್ಕೊಂಡಿದ್ರು, ಅದೆಲ್ಲ ಓಕೆ. ಆದ್ರೆ ಅದೇ ದಿವಸ ಇಡೀ ಅದೇ ಅಲ್ಲ ಅಲ್ವಾ, ಯಾವತ್ತೋ ಒಂದ್ ದಿವಸ ಹೋಗಿ ಮಲಗಿದ್ರು, ಅದೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಹರಿದಾಡಿತ್ತು ಆ ವಿಡಿಯೋ. ಆದ್ರೆ ಇಲ್ಲಿಗ ಪ್ರಶ್ನೆ ಮೂಡ್ತಾ ಇರುವಂತದ್ದು ಜೈಲಲ್ಲಿ ಅದು ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ.
ಹೌದು, ಏನೋ ಗೊತ್ತಿಲ್ಲ.
ಆದ್ರೆ ಈಗ ಬೇಕು ಅಂತ ಹೇಳ್ತಿದ್ದಾರೆ, ಹಾಸಿಗೆ, ದಿಂಬು, ಆಮೇಲೆ ಹ್ಮ್ ಹ್ಮ್
ಈ ಈ ಪವಿತ್ರ ಗೌಡನ ವಿಚಾರದಲ್ಲಿ ನಿಕೇಶ್ ಹೆಂಗಾಗುತ್ತೆ ಅಂದ್ರೆ ನೋಡಿ, ಇಲ್ಲಿ ಪವಿತ್ರ ಗೌಡ ಮಹಿಳೆ, ಮಹಿಳೆಗೆ ಸಂವಿಧಾನದಲ್ಲಿ ಒಂದು ಪ್ರಶಸ್ತಿ ಅದ.
ಹ್ಮ್
ಇವ್ರು ಯಾವ ರೀತಿಯಾಗಿ ಬೇಲ್ ತಗೋಬಹುದು ಅಂತಂದ್ರೆ, ಪವಿತ್ರ ಗೌಡ ಅವ್ರಿಗೊಬ್ರು ಮಗಳಿದ್ದಾಳೆ, ಅವ್ರದ್ದು ಬಿಸ್ನೆಸ್ ಇದೆ, ಅಮ್ಮ ಮಗಳು ಇಬ್ಬರೇ ಇರೋದು, ಮಗಳನ್ನ ನೋಡ್ಕೋಬೇಕು, ಮಗಳು ಜೀವನ ನೋಡ್ಬೇಕು, ಸಿಂಗಲ್ ಪೇರೆಂಟು.
ಹ್ಮ್ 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 ಸಿಂಗಲ್ ಪೇರೆಂಟ್ ಅದು.
ಈ ಆಂಗಲ್ಗಳಿಂದ ಅವ್ರಿಗೆ ಬೇಲ್ ಸಿಗುತ್ತೆ. ಆದ್ರೆ ಈಗಲೇ ಸಿಗಲ್ಲ, ಅದಕ್ಕೊಂದು ಆರು ತಿಂಗಳು ಆಗುತ್ತೆ ನನ್ನ ಪ್ರಕಾರ, ಅಟ್ಲೀಸ್ಟ್ ಮೂರು ತಿಂಗಳಂತೂ ಆಗುತ್ತೆ. ಓಕೆ, ನೀವು ದರ್ಶನ್ ಎ ಒನ್ ಆರೋಪಿ.
ಅದ್ರಲ್ಲಿ ಕೂಡ ಎ ಒನ್ ಆರೋಪಿ, ಎ ಒನ್ ಆರೋಪಿ.
ಆಮೇಲೆ ನೀವು ಏನ್ ಸಾರ್ ಪವಿತ್ರ ಗೌಡನ ಬಗ್ಗೆ ಮಾತಾಡ್ತಿದ್ದೀರಾ, ದರ್ಶನ್ ಬಗ್ಗೆ ಮಾತಾಡಲ್ವಾ, ದರ್ಶನ್ಗೆ ಬೇಲ್ ಸಿಗುತ್ತಾ ಇಲ್ವಾ ಹೇಳಿ ಅಂತಂದ್ರೆ ನನ್ನನ್ನು ಕೇಳಬೇಡಿ, ಸುಪ್ರೀಂ ಕೋರ್ಟ್ನೇ ಕೇಳಿ. ನನ್ನನ್ನು ಕೇಳಿದ್ರೆ ನಾನು ಹೇಳೋದೊಂದೇ, ಒಂದು ಏಳೆಂಟು ತಿಂಗಳಿಗಂತೂ ಇಲ್ಲ.